ತುಮಕೂರು ನಗರದ ರಾಜೀವ್ ಗಾಂಧಿ ನಗರ ಹೇಮಾವತಿ ಬ್ಲಾಕ್ ಹನ್ನೊಂದನೇ ಕ್ರಾಸ್ನಲ್ಲಿ ಎಸ್ಎ ಫೌಂಡೇಶನ್ ವತಿಯಿಂದ ಭಾರತ್ ಒನ್ ಜನಸಂಪರ್ಕ ಕೇಂದ್ರವನ್ನು ತೆರೆಯಲಾಗಿದೆ ಎಂದು ಸಂಸ್ಥಾಪಕ ಅಧ್ಯಕ್ಷ ಹೇಳಿದರು. ಇಂದು ಎಸ್ಎ ಫೌಂಡೇಶನ್ ಮತ್ತು ಭಾರತ್ ಒನ್ ಸಂಪರ್ಕ ಕೇಂದ್ರದಲ್ಲಿ ಆಧಾರ್ ಕಾರ್ಡ್, ಚುನಾವಣಾ ಗುರುತಿನ ಚೀಟಿ, ಆರ್ಟಿಸಿ ಮತ್ತಿತರ ಸರ್ಕಾರದ ಸೌಲಭ್ಯಗಳು ಸಾರ್ವಜನಿಕರಿಗೆ ತಲುಪುವ ಮಾಹಿತಿ ಕುರಿತು ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಎಸ್ಎ ಫೌಂಡೇಶನ್ ಸಂಘಟನೆ ಯುವಕರಿಂದ ಯಾವುದೇ ಜಾತಿ ಧರ್ಮಗಳ ಭೇದವಿಲ್ಲದೆ ಬಡವರಿಗೆ ಉಚಿತವಾಗಿ ಆಂಬ್ಯುಲೆನ್ಸ್ ಸೇವೆ, ರಕ್ತದಾನ ಶಿಬಿರ, ಮಕ್ಕಳಿಗೆ ಉಚಿತ ನೋಟ್ಬುಕ್ ವಿತರಣೆ, ಬಡ ಮಕ್ಕಳ ವಿದ್ಯಾಭ್ಯಾಸ ಮತ್ತು ವಿವಾಹ ಕಾರ್ಯಕ್ಕೆ ಹಣದ ಸಹಾಯ, ಫುಡ್ ಕಿಟ್ ವಿತರಣೆ, ಅಸಹಾಯಕ ಕುಟುಂಬದ ಅನಾರೋಗ್ಯ ನಿರ್ವಹಣೆ ಹಣದ ಸಹಾಯ, ಅನಾಥ ಶವಗಳ ಅಂತ್ಯ ಸಂಸ್ಕಾರ, ಇನ್ನೂ ಅನೇಕ ಸಾಮಾಜಿಕ ಸೇವೆಗಳ ಕುರಿತು ಎಸ್ಎ ಸಂಘಟನೆ ಅಡಿಯಲ್ಲಿ ರೂಪಿಸಿಕೊಂಡಿದೆ ಎಂದು ಸಂಘಟನೆಯ ಕಾರ್ಯಕರ್ತರು ವಿವರವಾಗಿ ಮಾಹಿತಿ ನೀಡಿದರು. ವೇದಿಕೆಯಲ್ಲಿ ಜಿಲ್ಲಾ ಶಸ್ತ್ರ ಚಿಕಿತ್ಸಕ ಅಜ್ಗರ್ ಬೇಗ್, ಮಾಜಿ ಕಾರ್ಪೊರೇಟರ್ ನಯಾಜ್ ಪಾಷಾ, ಏಜಾಜ್ ಪಾಷಾ, ದಸ್ತಗಿರಿ ಅಹಮದ್ ಇನ್ನಿತರೆ ಸಂಘಟನೆ ಮುಖ್ಯಸ್ಥರು ಮತ್ತು ಸದಸ್ಯರುಗಳು ವೇದಿಕೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ವಜನಾಂಗ ಸಂರಕ್ಷಣೆ ರಾಜ್ಯಾಧ್ಯಕ್ಷರು ಮತ್ತು ಸಂಸ್ಥಾಪಕರು ಬಾಬಾ ಅಂತ. ಎಸ್ ಎ ಫೌಂಡೇಶನ್ ಮೂರ್ನಾಲ್ಕು ವರ್ಷದಿಂದ ಹಲವಾರು ಕಾರ್ಯಕ್ರಮಗಳು ಕೊಟ್ಟವೆ. ಯಾರಿಗೂ ಜನಕ್ಕೆ ಬಂದಿರಲಿಲ್ಲ, ಮುಂದೆಗಡೆ ಅವರು ತೋರಿಸ್ಕೊಂಡಿರ್ಲಿಲ್ಲ. ಈ ತರ ಕಾರ್ಯಕ್ರಮಗಳು ಕೊಟ್ಟವ್ರೆ, ಬ್ಲಡ್ ಕೊಟ್ಟವ್ರೆ, ರೇಷನ್ ಕೊಟ್ಟವ್ರೆ, ಮತ್ತೆ ಆಂಬುಲೆನ್ಸ್ಗಳು ಕೊಟ್ಟವ್ರೆ. ಈ ಹುಡುಗರು ಯುವಕರು ಯುವಕರು ಸುಮಾರು ಕೆಲಸಗಳು ಮಾಡವ್ರೆ. ಇನ್ನೂವರೆಗೆ ಪಬ್ಲಿಸಿಟಿ ಆಗಿರ್ಲಿಲ್ಲ ಅವರು. ಇಂದ ಮುಂದಿನ ದಿನಗಳಲ್ಲಿ ಅವ್ರಿಗೆ ಸಹಾಯ ಮಾಡ್ಲಿ ಅಂತ ಹೇಳಿ ತುಮಕೂರು ಆ ಶ್ರೀಮಂತರುಗಳು ಮತ್ತೆ ಆ ದಾನ ಮಾಡೋರು ನಮ್ಮ ನಯಾಜಣ್ಣವ್ರು ಹೇಳಿದ್ರು. ಇವ್ರು ಇಂಥವ್ರಿಗೆ ಸಹಾಯ ಮಾಡಿದ್ರೆ ಇವರು ತಗೊಂಡೋಗಿ ಅವ್ರ ಮನೆಗೆ ತಲುಪಿಸ್ತಾರೆ. ರೇಷನ್ ಇರ್ಲಿ, ಬ್ಲಡ್ ಕೊಡ್ಸೋದಿರ್ಲಿ, ಪ್ರತಿಯೊಂದು ಮಾಡವ್ರೆ. ಮುಂದಿನ ದಿನಗಳಲ್ಲಿ ಈ ಎಸ್ ಎ ಫೌಂಡೇಶನ್ ಬೆಳೀಲಿ ಇನ್ನ ಅಂತೇಳಿ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಎಸ್ ಎ ಫೌಂಡೇಶನ್ ಸುಮಾರು ನಾನು ಒಂದು ಆರು ತಿಂಗಳ ಹಿಂದೆನೂ ಇವರು ಒಂದು ಉದ್ಘಾಟನೆಗೆ ಹೋಗಿದ್ದೆ, ಫ್ರೀ ಆ್ಯಂಬುಲೆನ್ಸ್ ಮಾಡಿದರು. ಸೊ ಹಂತ ಹಂತದಲ್ಲಿ ಇವರು ನೆಕ್ಸ್ಟು ಫ್ರೀ ಆ್ಯಂಬುಲೆನ್ಸ್ ಮಾಡಿ ಇವಾಗ ಆಹಾರ ದಾನ ಮಾಡ್ತಾಯಿದ್ದಾರೆ, ಫುಡ್ ಕಿಟ್ ಮಾಡಿಕೊಂಡು ದಾನ ಮಾಡ್ತಾಯಿದ್ದಾರೆ. ಇನ್ನು ಬರೋ ದಿನಗಳಲ್ಲಿ ಇವರು ಎಜುಕೇಷನ್ನು ಅಂದರೆ school, P U C college, ಮತ್ತು ನಾವು ಆರೋಗ್ಯ ನಾನು ಆರೋಗ್ಯ ಅಧಿಕಾರಿಗಳು ಆಗಿನೂ ನಾವು ಇವರು ಎಸ್ ಎ ಫೌಂಡೇಶನ್ ಮತ್ತು ಇವರು ಸಂಘಟಕರು ಏನು ಯುವಕರಿದ್ದಾರೆ, ಒಂದು ಅವ್ರ ಮುಖದಲ್ಲಿ ಒಂದು ಕಳಿಕಳಿ ಇದೆ, ಅದು ನೋಡಿದ್ರೆ ನಮ್ಗೆ ಖುಷಿ ಆಗುತ್ತೆ. ನಾನು ಈ ವಯಸ್ಸಲ್ಲಿ ಇವ್ರು ಸೇರಬೇಕಾಗಿತ್ತು ಅನಿಸುತ್ತೆ. ಯಾಕೆಂದರೆ ಇಷ್ಟು ನಿಷ್ಠೆಯಿಂದ ಒಂದು ಎಸ್ ಎ ಫೌಂಡೇಶನನ್ನು ಒಂದು ಹಂತಕ್ಕೆ ತಂದಿದ್ದಾರೆ. ಇನ್ನು ಮುಂದೆ ಇವರು ಎಜುಕೇಷನ್ನು, ಆರೋಗ್ಯ ಮತ್ತು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡು ಈ ಒಂದು ಸಾಮಾಜಿಕ ಸಮಾನತೆ, ಸಾಮಾಜಿಕ ಸವಲತ್ತು, ಸಾಮಾಜಿಕ ಭದ್ರತೆಗೆ ಇವರು ಬದ್ಧರಾಗಿರ್ತಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇವರು ನಾನು ಸುಮಾರು ಒಂದು ಆರು ಏಳು ತಿಂಗಳಿಂದ ಇವರು ನನ್ನ ಜೊತೆಯಲ್ಲಿ ಸಂಪರ್ಕ ಇಟ್ಟಿದ್ದಾರೆ. ನಾನು ಪ್ರತಿಯೊಂದು ಒಳ್ಳೆ ಕಾರ್ಯಕ್ಕೆ ಇವ್ರ ಜೊತೆಯಲ್ಲಿ ಕೈ ಜೋಡಿಸ್ತೀನಿ. ಯಾಕೆಂದರೆ ನಾನು ಇವತ್ತು ಮೀಟಿಂಗ್ ಇತ್ತು, ಒಂದು ಅರ್ಧ ಗಂಟೆ ಬರ್ತೀನಿ ಅಂತ ಅವ್ರಿಗೆ ಆಶ್ವಾಸನೆ ಕೊಟ್ಟಿದ್ದೆ. ಅದೇ ಥರ ಬಂದು ಇವರಿಗೆಲ್ಲ ಪ್ರೋತ್ಸಾಹ ಮಾಡ್ತಾ ಇದ್ದೀನಿ. ಯಾಕೆಂದರೆ ಇದು ಎಲ್ಲ ಕಡೆ ಆಗಬೇಕು, ಇದು ಒಂದೇ ಬರೇ ಇವರು ಎಸ್ ಎ ಫೌಂಡೇಶನ್ ಅಲ್ಲ, ಇಂಥದ್ದು ಫೌಂಡೇಶನ್ ಬರಬೇಕಾಗುತ್ತೆ. ಬಲಿತ ದಲಿತರು, ದೀನ್ ದಲಿತರು ಮತ್ತು ಬಡವರು ಮತ್ತು ನಿರ್ಗತಿಕರೇ ಇವರು ಕೈ ಜೋಡಿಸ್ಬೇಕು. ಅದರಿಂದ ನಾನು ಈ ಒಂದು ಸಂಸ್ಥೆ, ಈ ಒಂದು ಎಸ್ ಎ ಫೌಂಡೇಶನ್ನು ಬರೋ ದಿನಗಳಲ್ಲಿ ಒಂದು ಶ್ರೇಷ್ಠವಾಗಿ, ಬಲಿಷ್ಠವಾಗಿ, ಇನ್ನೂ ದೊಡ್ಡದಾಗಿ ಬೆಳೀಲಿ ಅಂತ ದೇವರಲ್ಲಿ ಕೇಳ್ಕೊಳ್ತೀನಿ. ಸೊ ಅದೇ ಥರ ಇವರು ಒಳ್ಳೆ ಕಾರ್ಯ ಇವ್ರಿಗೆ ಯಾವಾಗಲೂ ಶ್ಲಾಘನೆಗಿರುತ್ತೆ. ಪ್ಲಸ್ ದೇವರ ಆಶೀರ್ವಾದ, ಜನರ ಆಶೀರ್ವಾದ, ಜನ ಆಶೀರ್ವಾದ ಮಾಡಿದ್ರೆ ತಾನೇ ದೇವರ ಆಶೀರ್ವಾದ ಮಾಡೋದು. ಸೊ ನಮ್ಮಲ್ಲಿ ಹೇಳ್ತಾರೆ ಹುಕುಕುಲ್ ಇಬಾದ್ ಹುಕುಲ್ ಇಮಾನ್, ಹುಕುಕುಲ್ ಹುಕಲ್ಲ ಹುಕುಲ್ ಇಬಾದ್ ಅಂದರೆ ದೇವರ ಒಂದು ಏನು ಒಂದು ಹಕ್ಕಿರುತ್ತೆ, ಆ ಮತ್ತೆ ಜನರ ಹಕ್ಕು. ಯಾವಾಗ ಜನರು ಸಂತೋಷವಾಗಿ ಆ ಆ ದೇವರಲ್ಲಿ ಕೇಳ್ಕೊಳ್ತಾರೆ ಆವಾಗ ನಿಜವಾಗ ನಿಮಗೆ ಆಶೀರ್ವಾದ ಸಿಕ್ತಂಗೆ. ಸೊ ಒಂದು ನಿಟ್ಟಿನಲ್ಲಿ ನೀವು ಹೋಗ್ತಾ ಇದ್ದೀರಾ, ದೇವರು ನಿಮಗೆ ಧೈರ್ಯ, ಸ್ಥೈರ್ಯ ಮತ್ತು ಆರ್ಥಿಕತೆಯನ್ನು ಬಲಿಷ್ಠ ಆಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಂಡೆ. ಇನ್ನೂ ಹೆಚ್ಚು ಹೆಚ್ಚಾಗಿ ದಾನ ಮಾಡಿ ಅಂತ ನಿಮಗೆ ಒಂದು ಆಶ್ವಾಸನೆ ಕೊಡ್ತಾ ನಾನು ನಿಮಗೆ ಒಂದು ಒಳ್ಳೆ ಉಜ್ವಲ ಭವಿಷ್ಯ ಮತ್ತು ನೀವು ನಿಮ್ಮ ಕಾರ್ಯದಲ್ಲಿ ತೊಡಸ್ಕೊಂಡು ನೀವು ಒಂದು ಏನು ನಿಮ್ಮ ಆದಾಯ ಒಂದು ಎರಡು ಪರ್ಸೆಂಟು, ಐದು ಪರ್ಸೆಂಟು, ಹತ್ತು ಪರ್ಸೆಂಟು, ಕೆಲವರು ಐವತ್ತು ಪರ್ಸೆಂಟು ಕೊಡೋರಿದ್ದಾರೆ ಇಲ್ಲಿ ನನ್ನ ಗಮನಕ್ಕೆ ಬಂದಿದೆ. ಇಂಥ ನೀವು ತೊಡಸ್ಕೊಂಡು ಕೆಲಸ ಮಾಡ್ತಾ ಇದ್ದೀರಾ, ನಿಜವಾಗಲೂ ಇದು ಶ್ರೇಷ್ಠ ಕಾರ್ಯ. ನಾರ್ಮಲ್ ಮನುಷ್ಯ, ಸಾಧಾರಣ ಮನುಷ್ಯ ಸಾಧ್ಯನೇ ಇಲ್ಲ. ಸೊ ಹೆಚ್ಚೆಚ್ಚಿನ ಜನರಲ್ಲಿ ಒಳ್ಳೆಯವರು ಒಳ್ಳೆಯವರು ಕರ್ಕೊಂಡು ಒಂದು ಟೀಮ್ ವರ್ಕ್ ಹೋಗೋಗಿ. ಯಾಕಂದ್ರೆ ಒಂದು ನಾನು ಏನು ಹೇಳ್ತೀನಿ ಅಂದರೆ, ಒಂದು ಟೀಮ್ ವರ್ಕ್, ಯಾರು ಎಲ್ಲರೂ ಲೀಡರ್ ಲೀಡ್ರೇ, ಟೀಮ್ ವರ್ಕ್ ಮಾಡಿದ್ರೆ ಎಲ್ಲರೂ ಲೀಡ್ರೆ. ಸೊ ನಾನೇ ದೊಡ್ಡವನು ಆದೇಶ, ಟೀಮ್ ವರ್ಕ್ ಒಂದು ಸಮಾಲೋಚನೆಯಿಂದ, ಒಂದು ಸಂಯೋಜಕೆಯಿಂದ ಈ ಕೆಲಸವನ್ನು ನಿರ್ವಹಿಸಿಕೊಂಡು ಒಳ್ಳೇದಾಗಲಿ ಅಂತ ದೇವರಲ್ಲಿ ಮತ್ತೊಮ್ಮೆ ಹಾರೈಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಎಸ್ ಎಫ್ ಫೌಂಡೇಶನ್ ನಮ್ಮ ರಾಜೀವ್ ಗಾಂಧಿ ನಗರದಲ್ಲಿ ನಮ್ಮ ಯುವಕರು ಎಲ್ಲ ಸೇರಿ ಇವರು ಸೈಬರ್ ಅನ್ನೋನು ನಮ್ಮ ರಾಜೀವ್ ಗಾಂಧಿ ನಗರದಲ್ಲಿ ಇರಲಿಲ್ಲ. ಅದೂನು ಬಡಪಾಯಿಗಳಿಗೆ ಎಲ್ಲ ಉಚಿತವಾಗಿ ಅವರು ಹುಡುಗರು ಇವತ್ತು ಆಂಬುಲೆನ್ಸ್ ಬಿಟ್ಟಿದ್ದಾರೆ. ಎರಡು ಆಂಬುಲೆನ್ಸ್ ಐತೆ. ಏನನ್ನ ಅಕಸ್ಮಾತ್ ಈಗ ರಂಜಾನ್ ತಿಂಗಳು ಬರ್ತದೆ, ಇಲ್ಲಿ ನೀವು ಏನು ಈಗ ನಮ್ಮ ರಾಜೀವ್ ಗಾಂಧಿ ನಗರದಲ್ಲಿ ಈಗ ಆಫೀಸ್ ಓಪನ್ ಮಾಡಿದಾರೋ ಆ ತರ ನಮ್ಮಲ್ಲಿ ಜಕಾತ್ ಕೊಡೋರು, ದಾನ ಕೊಡೋರು ಎಷ್ಟೋ ಜನ ಇರ್ತಾರೆ. ಇಂಥ ಜಾಗದಲ್ಲಿ ನೀವು ತಂದಿ ತಲುಪಿಸಿದ್ರೆ ಅವರು ಏನ್ ಮಾಡ್ತಾರೆ ಅಂದ್ರೆ, ಎಲ್ಲಿ ಬಡಪಾಯಿಗಳವರು ಜಕಾತ್ ಹಣ ಎಲ್ಲಿಗೆ ನಿಮ್ಗೆ ತಲುಪ್ಬೇಕೋ ಒಳ್ಳೆ ಜಾಗದಲ್ಲಿ ಕರೆಕ್ಟ್ ಆಗಿ ಕೊಡೋ ಜಾಗದಲ್ಲಿ ಕೊಟ್ರೆ ಅದಕ್ಕೊಂದು ಬಳಕೆ ಆದ್ರೂ ದೇವ್ರ ತಾವ ನಿಮ್ಗೂನು ಒಂದು ಒಳ್ಳೇದನ್ನು ಆಗುತ್ತೆ.
ನಮ್ಮ ಕಡೆಯಿಂದ ಏನ್ ಸೌಲಭ್ಯ ಆಗುತ್ತೋ ಅದಕ್ಕೂ ನಾವು ಮಾಡ್ತೀವಿ. ಈಗ ನಮ್ಮ ತುಮಕೂರಲ್ಲಿ ಜನದಲ್ಲಿ ಒಂದು ಮನವಿ ಏನಂದ್ರೆ, ಇಂಥ ಜಾಗ ಮಾಡೋರೆ, ಒಂದು ಆಫೀಸನ್ನು ಮಾಡಿದ್ದಾರೆ, ಎಲ್ಲಾರು ನಾವು ನೀವೆಲ್ಲ ಸೇರಿ ಸಾಥ್ ಕೊಡೋಣ ಅಂತ ಹೇಳ್ತಾ ಈ ಟಿವಿ ಮುಖಾಂತರ ನಾನು ಎಲ್ಲರಿಗೂ ತಿಳಿಸ್ತಾ ಇದ್ದೀನಿ.
ನಾವು S A foundation and charitable trust ಅಂತ ಮಾಡಿದ್ದೀವಿ ಆರ್ಗನೈಸೇಷನ್. ಇದರಲ್ಲಿ ಎಜುಕೇಷನ್, ಹೆಲ್ತ್, ಆಂಬುಲೆನ್ಸ್ ಫ್ರೀ ಇದೆ, ಎಲ್ಲ ಥರದ್ದು ಸೌಲಭ್ಯ ಇದೆ. ನಮ್ಮದು ಬ್ರ್ಯಾಂಚ್ ಬಂದು ರಾಜೀವ್ ಗಾಂಧಿ ನಗರ, ಹೇಮಾವತಿ ನಗರ ಲೆವೆಂತ್ ಮೇನು ರಾಜೀವ್ ಗಾಂಧಿ ನಗರ. ಬಂದು ಏನಾದರೂ ಹೆಲ್ಪ್ ಬೇಕಾದರೆ, ಸಹಾಯ ಬೇಕಾದರೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಶೋ ಮಾಡ್ತೀವಿ, ಅದಕ್ಕೆ ಮಾಡಿ ನಾವು ಬಂದು ರೆಸ್ಪಾನ್ಸ್.
ಈಗ ಇಲ್ಲಿನ ತನಕ ನಿಮ್ಮ ಸಂಘಟನೆಯಿಂದ ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ರ ಬಡವರಿಗೋಸ್ಕರ?
ಮದುವೆ, ಬಡವ್ರದ್ದು ಮದುವೆದು, ಹೆಲ್ತಿಂದು, ಆಮೇಲೆ ಎಜುಕೇಷನ್ದು, ಮೇನ್ ಫೋಕಸ್ ಎಜುಕೇಷನ್, ಹೆಲ್ತ್, ಎಲ್ಲ ಥರ ಸೌಲಭ್ಯ ಇದೆ ಸರ್. ಯಾರು ಬೇಕಾದರೂ ಪಡಿಬೋದು ಸೌಲಭ್ಯ.
ಎಲ್ಲರಿಗೂ ನಮಸ್ತೆ. ನಾವು ಎಸ್ ಎ ಫೌಂಡೇಶನಿಂದ, ನಮ್ಮದು ಟ್ರಸ್ಟು ಬಂದ್ಬಿಟ್ಟು S A foundation charitable trust ಅಂತ. ಇದು ರಾಜೀವ್ ಗಾಂಧಿ ನಗರ ಓಪನ್ ಯೂನಿವರ್ಸಿಟಿ ಪಕ್ಕದಲ್ಲಿ ನಾವು ಓಪನ್ ಮಾಡಿದ್ದೀವಿ. ಈ ನಮ್ಮದು ಆಗ್ಲೇ ಹತ್ತು ತಿಂಗಳಿಂದ ಆಲ್ರೆಡಿ ನಾವು ಎಲ್ಲರಿಗೂ ಸರ್ವಿಸ್ ಕೊಡ್ತಾ ಇದ್ದೀವಿ. ನಮ್ಮಲ್ಲಿ ಆಂಬುಲೆನ್ಸು ಫ್ರೀಯಾಗಿ ಸಿಗುತ್ತೆ. ಮತ್ತು ನಮ್ಮದು ಬಂದ್ಬಿಟ್ಟು ಎಜುಕೇಷನ್ ಮತ್ತು ಹೆಲ್ತ್ ಮೇನ್ ಫೋಕಸ್ಸು, ಅದ್ರ ಮೇಲೆ ನಾವು ಕೆಲಸವನ್ನು ನಿರ್ವಹಿಸ್ತಾ ಇದ್ದೀವಿ. ನಮ್ಮ ಕಡೆಯಿಂದ ಆದಷ್ಟು ಬಡವ್ರಿಗೆ ಸಹಾಯ ಮಾಡೋದು ಆ, ಇದು ಏಮ್ ನಾವು. ಮತ್ತೆ ಇದು ಗೌರ್ಮೆಂಟ್ ಅಪ್ರೂವಲ್ ಆಗೈತೆ ನಮ್ಮದು ಫೌಂಡೇಶನ್ನು, ಎನ್ ಜಿ ಒ ಎಲ್ಲ ಐತೆ ನಮ್ಮ ಹತ್ರ. ಮತ್ತೆ ಯಾರಾದರೂ ನಮಗೆ ಧನ ಸಹಾಯ ಮಾಡಬೇಕು ಅಂದರೆ ನಮ್ಮದು ಸ್ಕ್ಯಾನರ್ ಐತೆ. ಮತ್ತೆ ನಿಮ್ಮ ಕಡೆಯಿಂದ ನಮಗೆ ಧನ ಸಹಾಯವನ್ನು ಮಾಡಬಹುದು. ಆ, ನಿಮ್ಮದು ಸದ್ಖಾ ಜಕಾತು ಏನೇ ಐತೆ ಅದು ನಮ್ಮ ಫೌಂಡೇಶನ್ ಕೊಟ್ಟರೆ ನಾವು ನಮ್ಮ ಫೌಂಡೇಶನ್ ಕಡೆಯಿಂದ ಯಾರ್ಯಾರಿಗೆ ಬಡವ್ರಿಗೆ ಬೇಕಾಗೈತೆ ಅವ್ರಿಗೆಲ್ಲ ನಾವು ಸಹಾಯವನ್ನು ಮಾಡ್ತೀವಿ. ಮತ್ತೆ.
ಎಸ್ ಎ ಫೌಂಡೇಶನ್ನು ರಾಜೀವ್ ಗಾಂಧಿ ನಗರದಲ್ಲಿ ಓಪನ್ ಆಗಿದೆ. ಏನಂದ್ರೆ ಕಿಟ್ಗಳು ಕೊಡ್ತಾ ಇದ್ದೀವಿ, ಫ್ರೀ ಆಂಬುಲೆನ್ಸ್ ಸರ್ವಿಸ್ ಇದೆ, ಆಮೇಲೆ ಹೆಲ್ತಿಂದು, ಎಜುಕೇಷನ್ನು. ಈಗಿನ ಇದರಲ್ಲಿ ಏನಿದೆ ಅಂದರೆ ಜನ್ರೇಷನಲ್ಲಿ ಎಜುಕೇಷನಲ್ಲಿ ತುಂಬ ಕಡಿಮೆ ಇದ್ದಾರೆ. ಹುಡುಗರಾಗ್ಲಿ ಹುಡುಗಿರಾಗ್ಲಿ ತುಂಬ ಕಡಿಮೆ ಐತೆ. ಯಾಕಂದ್ರೆ ಅವ್ರದಕ್ಕೆ ಅವರಿಗೆ ಓದಕ್ಕೆ ತೊಂದರೆ ಆಗ್ತಿದೆ, ಅಮೌಂಟ್ ಇರಲ್ಲ. ಅಂಥ ವಿಷಯದಲ್ಲಿ ಬಡವರಿಗೆ ನಾವು ಹೆಲ್ಪ್ ಮಾಡ್ತೀವಿ. ಆ ಥರ ಏನಾದರೂ ಇದ್ದರೆ ನಮ್ಮ ಫೌಂಡೇಶನ್ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಅವ್ರಿಗೆ ಕಾಲ್ ಮಾಡಿ. ಕಾಲ್ ಕಾಲ್ ಮಾಡಿದರೆ ಅವರು ನಮ್ಮ ಕಡೆಯಿಂದ ಎಷ್ಟಾಗುತ್ತೆ ಅಷ್ಟು ನಾವು ಹೆಲ್ಪ್ ಮಾಡ್ತೀವಿ. ಮದುವೆ ವಿಚಾರ ಆಗಲಿ, ಆಪ್ರೇಷನ್ ವಿಚಾರ ಆಗಲಿ, ಯಾವುದೇ ವಿಚಾರ ಆಗಲಿ, ನಾವು ನಿಮ್ಮ ಹಿಂದೆ ನಾವು ನಿಲ್ತೀವಿ.
ಸಾವು ಸಂಭವಿಸೋ ಸಾವು ಡೆತ್ ಆಗುತ್ತಲ್ಲ, ಇಲ್ಲಿ ಯಾವುದೇ ಜಾತಿಯವರಾಗ್ಲಿ ನೀವು ಹೋಗಿ ಅದು ಅಲ್ಲಿ ಇದು ಮಾಡ್ತೀರಾ?
ಹೌದು ಸರ್, ನಾವು ಏನು ಜಾತಿ ಬಾತಿ ಯಾವುದು ಭೇದ ಭಾವ ಇಲ್ಲ. ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಕ್ರಿಶ್ಚಿಯನ್ಸ್ ಆಗಲಿ, ನಾವೆಲ್ಲ ಒಂದೇ ಅನ್ಕೊಂಡು ಈ ಸಂಘಟನೆಯನ್ನು ಮುಂದುವರಿಸ್ತಾ ಇದ್ದೀವಿ.
ನಾವು ಮೊದಲು ಹೋಗಿ ಅನಾಥಾಶ್ರಮದಲ್ಲಿ ಅವರು ಅವರಿಗೆ ಸಾವು ಮಣ್ಣು ಮಾಡೋಕ್ಕೂ ಯಾರೂ ಇರಲಿಲ್ಲ. ಅಂಥ ಸಮಯದಲ್ಲಿ ನಮ್ಮ ಟೀಮ್ ಹೋಗಿ ಟೀಮ್ ವರ್ಕ್ ಮಾಡಿ ಅವರಿಗೆ ಸಂಸ್ಕಾರವನ್ನು ಮಾಡಿ ನಾವು ಇದು ಮಾಡಿ ಬಂದಿದ್ವಿ.
Thank you.